ನಮಸ್ಕಾರ ವೀಕ್ಷಕರೇ, ಜೆ ಬಿ ಎಂ ನ್ಯೂಸ್ಗೆ ಸ್ವಾಗತ. ನಾನು ವೀರೇಶ್ ಬಳಿಗೆ. ಕರ್ನಾಟಕ ರಾಜ್ಯ ನೇಕಾರ ಸಮುದಾಯಗಳ ಒಕ್ಕೂಟ ಬೆಳಗಾವಿ ಇವರ ಸಂಯುಕ್ತ ಆಶ್ರಯದಲ್ಲಿ ಬೆಳಗಾವಿ ಜಿಲ್ಲಾ ನೇಕಾರ ರತ್ನ ಅಂದರೆ ನೇಕಾರ ರತ್ನ ಶ್ರೀ ಪ್ರಶಸ್ತಿ ಹಾಗೂ ರಾಮದುರ್ಗ ತಾಲೂಕಾ ಮಟ್ಟದ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ರಾಮದುರ್ಗ ಪಟ್ಟಣದ ಶ್ರೀ ಬನಶಂಕರಿ ಸಮುದಾಯ ಭವನ ಬಾಣ ಬಾಣಕಾರ್ಪೇಟ್ನಲ್ಲಿ ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾಜಿ ಮುಖ್ಯಮಂತ್ರಿಗಳು ಹಾಗೂ ಬೆಳಗಾವಿ ಲೋಕಸಭಾ ಸಂಸದರಾದ ಜಗದೀಶ್ ಶೆಟ್ಟರ್ ಅವರು ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಈ ಕಾರ್ಯಕ್ರಮದಲ್ಲಿ ಅನೇಕ ಶ್ರೀಗಳು ಹಾಗೂ ನೇಕಾರ ಸಮುದಾಯದ ಮುಖಂಡರುಗಳು ಎಲ್ಲ ಸೇರಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಈ ಕುರಿತು ಒಂದು ವರದಿ ಇದೆ, ಬನ್ನಿ ವೀಕ್ಷಿಸೋಣ.
ಕರ್ನಾಟಕ ರಾಜ್ಯ ನೇಕಾರ ಸಮುದಾಯಗಳ ಒಕ್ಕೂಟ ಬೆಳಗಾವಿ ಜಿಲ್ಲೆ ಇವರ ಸಂಯುಕ್ತ ಆಶ್ರಯದಲ್ಲಿ ಬೆಳಗಾವಿ ಜಿಲ್ಲಾ ನೇಕಾರ ರತ್ನ ಪ್ರಶಸ್ತಿ ಸಮಾರಂಭ ಹಾಗೂ ರಾಮದುರ್ಗ ತಾಲೂಕಾ ಮಟ್ಟದ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ರಾಮದುರ್ಗ ಪಟ್ಟಣದ ಶ್ರೀ ಬನಶಂಕರಿ ಸಮುದಾಯ ಭವನ ಬಾಣಕಾರಪೇಟೆ ರಾಮದುರ್ಗದಲ್ಲಿ ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಶ್ರೀ ಶ್ರೀ ಬಸವರಾಜ ಪಟ್ಟದಾರ್ಯ ಮಹಾಸ್ವಾಮಿಗಳು, ಗುರುಸಿದ್ದೇಶ್ವರ ಮಠ ಗುಳೇದಗುಡ್ಡ ಹಾಗೂ ದಿವ್ಯ ಜ್ಞಾನಾನಂದಗಿರಿ ಮಹಾಸ್ವಾಮಿಗಳು, ಮಹರ್ಷಿ ಆಶ್ರಮ ದೊಡ್ಡಬಳ್ಳಾಪುರ ಇವರ ಒಂದು ದಿವ್ಯ ಸಾನ್ನಿಧ್ಯದಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಕರ್ನಾಟಕ ರಾಜ್ಯ ನೇಕಾರ ಒಕ್ಕೂಟ ಸಮುದಾಯಗಳ ಬೆಳಗಾವಿ ಜಿಲ್ಲಾ ಅಧ್ಯಕ್ಷರಾದ ಗಜಾನನ ಗುಂಜೇರಿ ಇವರ ಒಂದು ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮದ ಉದ್ಘಾಟಕರಾಗಿ ಮಾಜಿ ಮುಖ್ಯಮಂತ್ರಿಗಳು ಹಾಗೂ ಬೆಳಗಾವಿ ಲೋಕಸಭಾ ಸಂಸದರಾದ ಜಗದೀಶ್ ಶೆಟ್ಟರ್ ಅವರು ಜ್ಯೋತಿ ಬೆಳಗಿಸುವ ಮೂಲಕ ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದರು. ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಶಾಸಕರಾದ ಅಭಯ್ ಪಾಟೀಲ್ ಹಾಗೂ ಮಾಜಿ ಶಾಸಕ ಮಹದೇವಪ್ಪ ಯಾದವಾಡ್, ಪ್ರದೀಪ್ ಪಟ್ಟಣ್ ಮತ್ತು ಧನಲಕ್ಷ್ಮಿ ಸಕ್ಕರೆ ಕಾರ್ಖಾನೆಯ ಅಧ್ಯಕ್ಷರಾದ ಮಲ್ಲಣ್ಣ ಯಾದವಾಡ್ ಹಾಗೂ ನೇಕಾರ ಸಮುದಾಯದ ಮುಖಂಡರುಗಳಾದ ರವೀಂದ್ರ ಕಲಬುರ್ಗಿ, ಶಂಕರಣ್ಣ ಮುರುಡಿ, ಏಕನಾಥ್ ಕೊನ್ನೂರ್, ಶ್ರೀನಿವಾಸ್ ಕುರುಡ್ಗಿ, ಪಿ ಆರ್ ಸುಳಿಬಾವಿ ಇನ್ನೂ ಅನೇಕ ಗಣ್ಯ ವ್ಯಕ್ತಿಗಳು ಈ ಒಂದು ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಆಗಮಿಸಿ ಈ ಒಂದು ಕಾರ್ಯಕ್ರಮದಲ್ಲಿ ಹಿರಿಯರಾದ ರಾಚಪ್ಪ ಕರ್ದಿನ್, ನಾಮದೇವಪ್ಪ ಒಗ್ಗಿ, ಪುಂಡ್ ಪುಂಡಲೀಕ್ ಹಳ್ಳಿಕೇರಿ, ಈರಪ್ಪ ತಿಗಡಿ ಇನ್ನೂ ಅನೇಕ ಗಣ್ಯರಿಗೆ ನೇಕಾರ ರತ್ನ ನೇಕಾರ ರತ್ನ ಪ್ರಶಸ್ತಿಯನ್ನು ನೀಡಿ ಗೌರವಿಸಿದರು. ಈ ಸಂದರ್ಭದಲ್ಲಿ ಕಳೆದ ಸಾಲಿನಲ್ಲಿ ಎಸ್ ಎಸ್ ಎಲ್ ಸಿ ಹಾಗೂ ಪಿ ಯು ಸಿಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಪ್ರತಿಭೆಯ ಪುರಸ್ಕಾರ ಮಾಡುವ ಮೂಲಕ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಈ ಕಾರ್ಯಕ್ರಮದಲ್ಲಿ ರಾಮದುರ್ಗ ತಾಲೂಕಿನ ಸುತ್ತಮುತ್ತಲಿನ ನೇಕಾರ ಸಮುದಾಯದ ಬಾಂಧವರು ಹಾಗೂ ಬೆಳಗಾವಿ ಜಿಲ್ಲೆಯ ಪ್ರಮುಖ ನಗರಗಳಿಂದ ಎಲ್ಲ ನೇಕಾರ ಬಾಂಧವರು ಆಗಮಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ಇವತ್ತಿನ ಈ ಸಂಜೆಯ ಸುಂದರ ಸಮಾರಂಭದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದಂತ ರಾಜ್ಯ ಪಟ್ಟದಾರ್ಯ ಮಹಾಸ್ವಾಮೀಜಿಯವರು, ದೊಡ್ಡಬಳ್ಳಾಪುರದ ದಿವ್ಯ ಜ್ಞಾನಾನಂದಗಿರಿ ಮಹಾಸ್ವಾಮೀಜಿಯವರು, ಪೂಜ್ಯರಂತ ಶಂಕರ ಶಿವಾಚಾರ್ಯ ಸ್ವಾಮೀಜಿಯವರು, ಗಂಗಲಿಂಗ ಮಹಾಸ್ವಾಮೀಜಿಯವರು, ಎಲ್ಲ ಶ್ರೀಗಳವರಿಗೆ ನಮಸ್ಕರಿಸಿ ಕಾರ್ಯಕ್ರಮದಲ್ಲಿ ಉಪಸ್ಥಿತಿ ಇರುವಂತ ಹಿರಿಯ ಮಾಜಿ ಶಾಸಕರು ಮತ್ತು ಈ ಭಾಗದ ಅಭಿವೃದ್ಧಿಗೆ ಒತ್ತು ಕೊಟ್ಟಂತ ಮಹಾದೇವಪ್ಪ ಯಾದವಾಡ ಅವರೇ, ಇನ್ನೊಬ್ಬ ಈ ಭಾಗದ ಮುಖಂಡರಂತ ಮಲ್ಲಣ್ಣ ಯಾದವಾಡ ಅವರೇ ಮತ್ತು ಕೆ ಎ ಎಸ್ ಅಧಿಕಾರಿಗಳಂತ ಶ್ರೀಮತಿ ಭಾಗ್ಯಶ್ರೀ ಹುಗ್ಗಿ ಅವರೇ ಮತ್ತು ಕರ್ನಾಟಕ ರಾಜ್ಯ ನೇಕಾರ ಸಮುದಾಯಗಳ ಒಕ್ಕೂಟದ ಅಧ್ಯಕ್ಷರಾದಂಥ ಪಿ ಎಸ್ ಸೋಮಶೇಖರ್ ಅವರೇ ಮತ್ತು ರಾಜ್ಯಾಧ್ಯಕ್ಷರು, ರಾಜ್ಯ ದೇವಾಂಗ ಸಂಘ ಮಾಜಿ ಅಧ್ಯಕ್ಷರು, ಕೈಮಗ್ಗ ಅಭಿವೃದ್ಧಿ ನಿಗಮ ರವೀಂದ್ರ ಕಲಬುರ್ಗಿ ಅವರೇ, ರಾಜ್ಯ ದೇವಾಂಗ ಸಂಘದ ಉಪಾಧ್ಯಕ್ಷರಂತ ಶಂಕರಣ್ಣ ಮುರುಡಿ ಅವರೇ ಮತ್ತು ಈ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಂತ ಜಿಲ್ಲಾಧ್ಯಕ್ಷರಂತ ಗಜಾನನ ಗುಂಜೇರಿ ಅವರೇ ಮತ್ತು ಇನ್ನಿತರ ಮುಖಂಡರಾದಂಥ ಶ್ರೀನಿವಾಸ್ ಕುರುಡಿಗಿಯವರು, ನಾರಾಯಣ ಹುಲಿಯವರು, ನಾರಾಯಣಪ್ಪ ಬೆನ್ನೂರಿಯವರು, ಶ್ರೀಮತಿ ಲಲಿತಾ ಡಗೆ ಅವರು, ಶ್ರೀಮತಿ ಕವಿತಾ ಗುಪ್ತಿ ಅವರು ಮತ್ತು ಇನ್ನಿತರ ಎಲ್ಲ ಸಮಾಜದ ಹಿರಿಯ ಪದಾಧಿಕಾರಿಗಳೇ ಮತ್ತು ಇಲ್ಲಿ ಉಪಸ್ಥಿತಿರುವಂತಹ ನೇಕಾರ ಸಮಾಜದ ಎಲ್ಲ ನನ್ನ ಆತ್ಮೀಯ ಬಂಧುಗಳೇ, ಸಹೋದರಿಯರೇ, ಮಾಧ್ಯಮದ ಮಿತ್ರರೇ, ಇವತ್ತು.
ಕರ್ನಾಟಕ ರಾಜ್ಯದ ನೇಕಾರ ಸಮುದಾಯ ಒಕ್ಕೂಟ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿದ ಪರಮ ಪೂಜ್ಯ ವೇದಗುಡ್ಡದ ದಿವ್ಯ ಜ್ಞಾನಾನಂದ ಗಿರಿಯ ಮಹಾಸ್ವಾಮಿಗಳ ಅಡ್ಡವನ್ನು ವಂದಿಸುತ್ತಾ, ಇನ್ನೊಬ್ಬ ಪರಮ ಪೂಜ್ಯ ಶಂಕರ ಶಿವಾಚಾರ್ಯ ಮಹಾಸ್ವಾಮಿಗಳ ಅವರ ಅಡಿದವರು ವಂದಿಸುತ್ತಾ, ಇನ್ನೊಬ್ಬ ಪರಮ ಪೂಜ್ಯ ಬಸವರಾಜ್ ಬಸವರಾಜ್ ಪಟ್ಟಣದ ಬೆಳಗಾವಿ ಲೋಕಸಭಾ ಸಂಸತ್ ಸದಸ್ಯರು ಹಾಗೂ ನಮ್ಮ ಮಾಜಿ ಮುಖ್ಯಮಂತ್ರಿ, ಕರ್ನಾಟಕ ರಾಜ್ಯದ ಮಾಜಿ ಮುಖ್ಯಮಂತ್ರಿ ಸನ್ಮಾನ್ಯ ಜಗದೀಶ್ ಶೆಟ್ಟರ್ ಅವರವರೇ, ಅವರ ಧರ್ಮಪತ್ನಿ ಶಿಲ್ಪಾ ಶೆಟ್ಟರ್ ಅವರವರೇ, ಪ್ರದೀಪ್ ಪಟ್ಟಣ ಅವರವರೇ, ಮಲ್ಲಣ್ಣ ಯಾದವಾಡ ಅವರವರೇ, ಅಭಯ್ ಪಾಟೀಲ್ ಅವರವರೇ, ನಮ್ಮ ಭಾಗ್ಯಶ್ರೀ ಹುಗ್ಗಿ ಅವರವರೇ.